ಜನಮುಖಿಯಾದಂಥ ಕೆಲಸಗಳನ್ನು ನಮ್ಮ ಬೆಳಕು ಯೂತ್ ಫೌಂಡೇಶನ್ ಪ್ರತಿ ವರ್ಷ ಬಿಡದಂತೆ ಜನವರಿ 26 ಆಗಿರ್ಬೋದು ಅಥವಾ ಆಗಸ್ಟ್ 15ನೇ ತಾರೀಕಾಗಿರ್ಬೋದು, ಸ್ವಾತಂತ್ರ್ಯ ದಿನಾಚರಣೆ ಮತ್ತು ಗಣರಾಜ್ಯೋತ್ಸವದ ಸಂದರ್ಭದಲ್ಲಿ ಈ ಜನರಿಗೆ ಅನುಕೂಲ ಆಗಲಿ, ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತೇಳಿ ಅನೇಕ ಕ್ರೀಡಾ ಸಾಮಗ್ರಿಗಳನ್ನು, ಕ್ರೀಡಾಪಟುಗಳನ್ನು ಉತ್ತೇಜಿಸುವ ಕಾರಣಕ್ಕಾಗಿ ಕ್ರೀಡೆಯಲ್ಲಿ ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಪಾಲ್ಗೊಳ್ಳಲಿ, ಅವರು ಸದೃಢರಾಗಲಿ, ಮಾನಸಿಕವಾಗಿ ಮತ್ತು ದೈಹಿಕವಾಗಿ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಹೆಚ್ಚು ಹೆಚ್ಚು ಕ್ರೀಡಾ ಚಟುವಟಿಕೆಯಲ್ಲಿ ಪಾಲ್ಗೊಳ್ಳಿ ಅನ್ನತಕ್ಕಂಥ ಸದುದ್ದೇಶದಿಂದ ನಮ್ಮ ಬೆಳಕು ಯೂತ್ ಫೌಂಡೇಶನ್ ನಿರಂತರವಾಗಿ ಇವತ್ತು ಜನರ ಮಧ್ಯೆ ಇದ್ಕೊಂಡು ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ರಕ್ತದಾನ ಶಿಬಿರವನ್ನು, ಇವತ್ತು ರಕ್ತ ಭಾಳ ಅಮೂಲ್ಯ, ಪ್ರತಿ ವರ್ಷ ನಾವು ಬಿಡದೇ ರಕ್ತದಾನ ಶಿಬಿರವನ್ನು ಆಯೋಜಿಸ್ತಾ ಇದ್ದೀವಿ. ಅದರಿಂದ ಸಾಕಷ್ಟು ಜೀವಗಳು ಉಳಿಸ್ತಕ್ಕಂಥ ಕೆಲಸದಲ್ಲಿ ನಮ್ಮ ಬೆಳಕು ಯೂತ್ ಫೌಂಡೇಶನ್ ಕೆಲಸ ಮಾಡ್ತಾ ಇದೆ. ಇದಕ್ಕೆ ಮುಖ್ಯ ಕಾರಣ ಯಾರಪ್ಪ ಅಂದರೆ ನಮ್ಮ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ರಾಜಶೇಖರ್ ಸರ್ನ ಈ ಸಂದರ್ಭದಲ್ಲಿ ನಾನು ನೆನಪು ಮಾಡ್ಕೊಳ್ತಾ ಇದ್ದೇನೆ. ಅವ್ರದ್ದು ಉದ್ದೇಶ ಏನಂತಂದರೆ, ಮಕ್ಕಳಿಗೆ ಎಲ್ಲ ಖಾಸಗಿ ಶಾಲೆಗಳಿಗೆ ಹೆಚ್ಚು ಪ್ರಾಧಾನ್ಯತೆ ಕೊಡ್ತಕ್ಕಂಥ ಇವತ್ತಿನ ವ್ಯವಸ್ಥೆಯಲ್ಲಿ ಇವತ್ತು ಇಡೀ ರಾಜ್ಯಾದ್ಯಂತ ಸರ್ಕಾರಿ ಶಾಲೆಗಳನ್ನು ಭಾಳ ಕೆಟ್ಟ ಪರಿಸ್ಥಿತಿಯಲ್ಲಿ ಸರ್ಕಾರಿ ಶಾಲೆಗಳನ್ನು ನಾವು ಕಾಣ್ತಾ ಇದ್ದೀವಿ. ಅದಕ್ಕೆ ರಾಜಶೇಖರ್ ಸರ್ ಅವರು ಸರ್ಕಾರಿ ಶಾಲೆಗಳಿಗೆ ಹೆಚ್ಚು ಪ್ರಾತಿನಿಧ್ಯ ಕೊಟ್ಟು ಅವು ಉತ್ತೇಜನ ಕೊಡುವುದರ ಮೂಲಕ ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತೇಳಿ ಅವರು ನಿರಂತರವಾಗಿ ನಮ್ಮ ಬೆಳಕು ಫೌಂಡೇಶನ್ ಜೊತೆಗೆ ಸಂಪರ್ಕದಲ್ಲಿದ್ದು, ಇವತ್ತೇನಾದರೂ ಮಕ್ಕಳಿಗೆ ಪುಸ್ತಕ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತಾ ಇದ್ದರೆ ಅಥವಾ ರಕ್ತದಾನ ಶಿಬಿರದಂಥ ಪ್ರಯೋಜನವನ್ನು ನಮಗೆ ಪ್ರೇರಣೆ ಆಗಿದ್ದರೆ ಅದಕ್ಕೆ ನಮ್ಮ ಹಿರಿಯರಾದಂಥ ಸನ್ಮಾನ್ಯ ರಾಜಶೇಖರ್ ಸರ್ ಅವರನ್ನು ನಾನು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ತೇನೆ. ಅವರು ಮೂಲತಃ ಹಟ್ಟಿಯವರೇ. ಅವರು ಯಾವಾಗಲೂ ಕೂಡ ಬೆಳಕು ಯೂತ್ ಫೌಂಡೇಶನ್ ಯಾವುದೇ ಪದಾಧಿಕಾರಿಗಳು ಈಗ ಅವ್ರನ್ನ ಭೇಟಿಯಾದರೆ ಇಂಥ ಕೆಲಸ ಗೌರ್ಮೆಂಟ್ನಲ್ಲಿ ಮಾಡಿಕೊಡಲ್ಲ ಅನ್ನಲ್ಲ, ಅವರೇ ಹೆಚ್ಚು ಮುತುವರ್ಜಿ ವಹಿಸಿ ನಮ್ಮ ಬೆಳಕು ಯೂತ್ ಫೌಂಡೇಶನ್ಗೆ ಒಂದು ಶಕ್ತಿ ತುಂಬ್ತಾ ಇದ್ದಾರೆ. ಅಂಥವ್ರು ಯಾವಾಗಲೂ ಕೂಡ ಜನರ ಮಧ್ಯೆ ಸದಾ ಸ್ಮರಣೀಯರು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಇವತ್ತು ಈ ಬೆಳಕು ಯೂತ್ ಫೌಂಡೇಶನ್ ವತಿಯಿಂದ ಪುಸ್ತಕ SSLC ವಿದ್ಯಾರ್ಥಿಗಳಿಗೆ ಪುಸ್ತಕ ವಿತರಣೆ ಮಾಡುವುದರ ಜೊತೆಗೆ ಬರುವ ದಿನಗಳಲ್ಲೂ ಕೂಡ ಈ ಸಂಸ್ಥೆಯಿಂದ ಏನೆಲ್ಲ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಅನುಕೂಲ ಮಾಡಬೇಕು, ಅದನ್ನು ನಾವು ಖಂಡಿತ ಬೆಳಕು ಯೂತ್ ಫೌಂಡೇಶನ್ ಸಂಸ್ಥೆಯಿಂದ ಮಾಡೇ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಭರವಸೆ ನೀಡ್ತಾ, ತಾವು ನಮಗೆ ಮಾತನಾಡೋದಕ್ಕೆ ಅವಕಾಶ ಕೊಟ್ಟಂಥ ತಮಗೆಲ್ಲರಿಗೂ ವಂದಿಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ವಂದನೆಗಳನ್ನು ಮತ್ತು ಶುಭಗಳನ್ನು ಕೋರುತ್ತಾ, ನಮ್ಮ ಬೆಳಕು ಯೂತ್ ಫೌಂಡೇಶನ್ ಸಂಸ್ಥೆ ವತಿಯಿಂದ ಹಲವಾರು ಕಾರ್ಯಕ್ರಮಗಳನ್ನು, ಪ್ರಯೋಜನಕರವಾದ ಕೆಲಸಗಳನ್ನು ಮಾಡುತ್ತಾ ಇರೋದಕ್ಕೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ನಮ್ಮ ಸಂಸ್ಥೆಯ ಎಲ್ಲ ಸದಸ್ಯರಿಗೂ ವಂದಿಸ್ತೇನೆ.
ಅದೇ ರೀತಿಯಾಗಿ ಭಾರತದ ಆಡಳಿತ ಸೇವೆ ಅಂತಂದರೆ ಭಾರತದಲ್ಲಿ ಇರುವಂಥ ಆಡಳಿತದಲ್ಲಿ ಎಲ್ಲರಿಗೂ ಸೇವೆಯನ್ನು ಒದಗಿಸ್ಕೊಡೋದು. ಆ ಕರ್ತವ್ಯವನ್ನು ಸನ್ಮಾನ್ಯ ಶ್ರೀ ರಾಜಶೇಖರ್ ಸರ್, ಭಾರತ IAS officer, ಭಾರತದ ಆಡಳಿತ ಸೇವೆಯಲ್ಲಿ ಸುರಕ್ಷಿತವಾಗಿ ಮತ್ತು ಸುಭಿಕ್ಷಿತವಾಗಿ ಎಲ್ಲರೂ ಸೌಲಭ್ಯಗಳನ್ನು ಒದಗಿಸ್ಕೊಡ್ತಾ ಇದ್ದಾರೆ ನಮ್ಮ ವಿದ್ಯಾರ್ಥಿಗಳಿಗೆ. ಅದಕ್ಕೊಂದು ಉದಾಹರಣೆ ಅಂತಂದರೆ ನಮ್ಮ ಈ ಸರ್ಕಾರಿ ಶಾಲೆಗಳು. ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತಂದರೆ ಪ್ರೈವೇಟ್ ಸ್ಕೂಲ್ಗಳಿಗೆ ಮಾನ್ಯತೆ ಕೊಡ್ತಾರೆ, ಯಾಕೆಂದರೆ ಎಲ್ಲ ಸೌಕರ್ಯಗಳು ಸೌಲಭ್ಯಗಳು ಕೊಡ್ತಾ ಇದ್ದಾರೆ ಅಂತೇಳಿ. ನಮ್ಮ ಸರ್ಕಾರಿ ಶಾಲೆಗಳಿಗೆ ಸಿಗುವಂಥ ಸೌಲಭ್ಯಗಳು ಅಭಾವ, ಏಕೆಂದರೆ ಕರೆಕ್ಟಾಗಿ ಅದನ್ನು ರೀಚ್ ಆಗ್ತಾ ಇಲ್ಲ. ಆ ರೀಚ್ ಆಗೋ ವ್ಯವಸ್ಥೆ ನಮ್ಮದು ಕೂಡ ಇದೆ, ನಾವು ಕೂಡ ಫಾಲೋ ಅಪ್ ಮಾಡಬೇಕು, ಅವುಗಳನ್ನು ಒದಗಿಸ್ಕೊಡ್ಬೇಕು ವಿದ್ಯಾರ್ಥಿಗಳಿಗೆ. ಆಗಲೇ ನಮ್ಮ ವಿದ್ಯಾಸಂಸ್ಥೆಗಳು ಬೆಳವಣಿಗೆಯಲ್ಲಿ ಬೆಳೆಯುತ್ತದೆ. ಇನ್ನೂ ಒಂದು ವಿಚಾರ ಅಂತಂದರೆ ರಾಜಶೇಖರ್ ಸರು ಇದು ಒಂದು ಪ್ರೋತ್ಸಾಹವಾಗಿ ಮಕ್ಕಳಲ್ಲಿ ಇನ್ನೂ ಹೆಚ್ಚಾಗಿ ಕ್ರೀಡೆಗಳಲ್ಲಿ ಭಾಗವಹಿಸಲು, ವಿದ್ಯಾಭ್ಯಾಸದಲ್ಲಿ ಮುಂದುವರಿಯಲು ಹೆಚ್ಚಾಗಿ ಒತ್ತು ಕೊಡ್ತಾ ಇದ್ದಾರೆ. ಅವ್ರ ಪ್ರೇರಣೆನೇ ನಮ್ಮ ಬೆಳಕು ಯೂತ್ ಫೌಂಡೇಶನ್. ಈಗಾಗಲೇ ನಮ್ಮ ಬೆಳಕು ಯೂತ್ ಫೌಂಡೇಶನ್ ಅಧ್ಯಕ್ಷರು ಮಾತನಾಡಿದ್ದಾರೆ, ಅವರ ವಿಚಾರಗಳನ್ನು ಯಾವ ರೀತಿಯಾಗಿ ಬೆಳಕಿಗೆ ತರ್ತಾ ಇದ್ದಾರೆ ಅಂತ ಹೇಳಿ. ಈಗ ಒಂದು ವಿಚಾರನ ತಮ್ಮಲ್ಲಿ ಹೇಳ್ತೇನೆ. ಯಾವಾಗಲೂ ವಿದ್ಯಾಭ್ಯಾಸದಲ್ಲಿ ನಾವು ಪುಸ್ತಕದ ಮುಂದೆ ತಲೆ ತಗ್ಗಿಸಿ ಓದಿದರೆ ಮುಂದಿನ ದಿನಗಳಲ್ಲಿ ತಲೆ ಎತ್ತಿ ನಾವು ನಿಲ್ಲುವಂತಾಗುತ್ತೇವೆ. ಅದನ್ನು ಡಾಕ್ಟರ್ BR Ambedkar ಅವರು ಹೇಳಿದ್ದಾರೆ. ಇದನ್ನೆಲ್ಲರೂ ತಾವೆಲ್ಲರೂ ನೆನಪಿಟ್ಕೊಳ್ಬೇಕು. ವಿದ್ಯಾರ್ಥಿಗಳಲ್ಲಿ ಸಲಹೆ ನಂದು, ಹೆಚ್ಚಾಗಿ ನಿಮಗೆ ಸರ್ಕಾರಿ ಶಾಲೆಯಲ್ಲಿ ಓದುವಂಥವರು, ನಾನು ಒಂದು ಸರ್ಕಾರಿ ಶಾಲೆಯ ವಿದ್ಯಾರ್ಥಿನಿ. ಮೊದಲನೇದಾಗಿ ನಾನು ಕನ್ನಡ ಮೀಡಿಯಂ, ಕನ್ನಡ ಮಾಧ್ಯಮದಲ್ಲಿ, ಆದರೆ ರಾಜ್ಯದಲ್ಲಿ ನಾನು 6ನೇ ಸ್ಥಾನವನ್ನು ಪಡ್ಕೊಂಡ ವಿದ್ಯಾರ್ಥಿ. ನಿಮಗೆ ಯಾವಾಗಲೂ ಸರ್ಕಾರಿ ಶಾಲೆಯಲ್ಲಿ ಓದುವಂಥ ವಿದ್ಯಾರ್ಥಿಗಳಿಗೆ ಮಾನ್ಯತೆ ಹೆಚ್ಚು ಇರುತ್ತದೆ. ನೀವು ಹೆಚ್ಚಾಗಿ ವಿದ್ಯೆಯಲ್ಲಿ ಶ್ರದ್ಧೆಯಿಂದ ಹಾಗೂ ಕ್ರೀಡೆಗಳಲ್ಲಿ ಭಾಗವಹಿಸೋದ್ರಿಂದ ದೈಹಿಕವಾಗಿ ಮಾನಸಿಕವಾಗಿ ಸಬಲತೆ ಆಗ್ತೀರ ನೀವೆಲ್ಲರೂ. ಆದ್ದರಿಂದ ನೀವೆಲ್ಲರೂ ಈ ಸದುಪಯೋಗ ಪಡ್ಕೊಂಡಂಥವರು ಕೂಡ ಮುಂದಿನ ದಿನಗಳಲ್ಲಿ ನೀವು ಕೂಡ ಇನ್ನೊಬ್ಬರಿಗೆ ಆದರ್ಶಪ್ರಾಯವಾಗಿರ್ಬೇಕಂತೇಳಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಈ ಒಂದು ಎರಡು ವಿಚಾರಗಳನ್ನು ಮಾತನಾಡಲು ನನಗೆ ಅವಕಾಶ ಕಲ್ಪಿಸಿಕೊಟ್ಟಂಥ ಎಲ್ಲರಿಗೂ, ಶಾಲಾ ವೃಂದದವರಿಗೂ ಹಾಗೂ ಬೆಳಕು ಯೂತ್ ಫೌಂಡೇಶನ್ ಸಂಸ್ಥೆಯವರಿಗೂ ಕೂಡ ವಂದಿಸುತ್ತಾ ನಾನು ಈ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಬೆಳಕು ಯೂತ್ ಫೌಂಡೇಶನ್ ಇಷ್ಟೊತ್ತು ಎಷ್ಟು ಹೊಗಳಿದ್ರು ಸಾಲದಂಥ ಒಂದು ಸಂಗತಿ ಇದು. ಅಧ್ಯಕ್ಷರು ಶ್ರೀ ರಾಜ್ಕುಮಾರ್, ಉಪಾಧ್ಯಕ್ಷರು ಶ್ರೀ ಪಂಪಣ್ಣ ಬೇರಿ, ಕಾರ್ಯದರ್ಶಿಗಳು ಶ್ರೀ ಚಂದ್ರಶೇಖರ್, ಪ್ರಧಾನ ಕಾರ್ಯದರ್ಶಿಗಳು ಶ್ರೀಮತಿ ಪೆಂಚಲಮ್ಮ, ಜಂಟಿ ಕಾರ್ಯದರ್ಶಿಗಳು ಶ್ರೀ ನವೀನ್ ಕುಮಾರ್ ಮತ್ತು AITUC ಹಟ್ಟಿ ಘಟಕದ ಎಲ್ಲ ಪ್ರಮುಖರು ನಮ್ಮ ಶಾಲೆಗೆ ಇವತ್ತು ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಕ್ಕೆ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಯಾವಾಗಲೂ ನಾವು ಚಿರಋಣಿಯಾಗಿರ್ತೀವಿ. ಮೊನ್ನೆ ರಾಜ್ಕುಮಾರ್ ಸರ್ ಅವರು ನಮ್ಮ ಶಾಲೆಗೆ ಬಂದು ಈ ಥರ ವಿದ್ಯಾರ್ಥಿಗಳಿಗೆ ಏನಾದರೂ ನಾವು ಕೊಡುಗೆಯನ್ನು ಕೊಡ್ಬೇಕು ಅಂದ್ಕೊಂಡಿವಿ ನಮ್ಮ ಸಂಸ್ಥೆಯಿಂದ ಅಂತ ಅಂದ ಕೂಡಲೇ ನಾನು ಒಂದೇ ಮಾತಿಗೆ ಇಂಥ ಪುಸ್ತಕಗಳು ಬಂದಿದೆ, ನಮ್ಮ ಮಕ್ಕಳು ಅಷ್ಟು ಅವುಗಳನ್ನು ಪಡ್ಕೊಳ್ಳಿಕ್ಕೆ ಸಮರ್ಥರಲ್ಲ ಅಂತ ಹೇಳಿದ್ದಕ್ಕೆ ತಕ್ಷಣವೇ ಅವ್ರು ಒಪ್ಕೊಂಡ್ರು, ನಮ್ಮ ಸಂಸ್ಥೆಯಿಂದನೇ ಕೊಡ್ತೀವಿ ಅಂತ ಹೇಳಿ. ಆಗಿದ್ದಾಗಲೇ ನನಗೆ ತುಂಬ ಖುಷಿಯಾಗಿತ್ತು. ಸಂಸ್ಥೆಯವರು ನಮಗೆ ಹೋದ ವರ್ಷನೂ ಕೂಡ ಈ ಕ್ರೀಡಾ ಸಾಮಗ್ರಿಗಳನ್ನು ಕೊಟ್ಟು ಮಕ್ಕಳಿಗೆ ಪ್ರೋತ್ಸಾಹವನ್ನು ನೀಡಿದ್ದಾರೆ. ಈ ವರ್ಷ ಕೂಡ ಮಕ್ಕಳಿಗೆ ಓದುವ ಸಾಮಗ್ರಿಗಳನ್ನು ಕೊಟ್ಟು ಪ್ರೋತ್ಸಾಹವನ್ನು ನೀಡ್ತಾ ಇದ್ದಾರೆ. ನಿಮ್ಮ ಇಂತಹ ಕೊಡುಗೆಗಳು ನಮ್ಮ ಶಾಲೆಗೆ ಬಹಳಷ್ಟು ಮಹತ್ತರವಾದದ್ದು. ನಮ್ಮ ವಿದ್ಯಾರ್ಥಿಗಳಿಗೆ ಅಷ್ಟೇ ಅಲ್ಲ, ನಮ್ಮ ಶಿಕ್ಷಕರಿಗೂ ಕೂಡ ಇದು ಬಹಳ ಹೊರೆಯನ್ನು ಕಡಿಮೆ ಮಾಡುತ್ತೆ. ಓದಿನಲ್ಲಿ ಮಕ್ಕಳಿಗೆ ಬಹಳಷ್ಟು ಸಹಾಯ ಆಗ್ತದೆ. ಈಗಾಗಲೇ ನೀವು ನೋಡಿರ್ಬೋದು, ನೀವೆಲ್ಲ ಹೆಚ್ಚಾನೆಚ್ಚು ಇದೇ ಶಾಲೆಯಲ್ಲಿ ಓದಿ ಬಂದವರು ಅಂತ ಅನ್ಸುತ್ತೆ. ಇದೇ ಶಾಲೆಯ ವಿದ್ಯಾರ್ಥಿಗಳು. ನೀವಿದ್ದ ಸಮಯದಲ್ಲಿ ಇದ್ದಂಥ ಸಂಖ್ಯೆ ನಿಮಗೆ ಈಗ ಕಾಣ್ತಾ ಇಲ್ಲ ಅನ್ಸುತ್ತೆ. ಯಾಕೆ ಅನ್ನೋದು ಈಗಾಗಲೇ ನಿಮಗೆ ಅದು ಅರಿವಾಗಿರ್ತದೆ. ಸಾಕಷ್ಟು ಪ್ರೈವೇಟ್ ಸಂಸ್ಥೆಗಳು ಓಪನ್ ಆಗಿರೋದ್ರಿಂದ ನಮ್ಮ ಶಾಲೆಯ ಒಂದು ದಾಖಲಾತಿ ಭಾಳಷ್ಟು ಕಡಿಮೆ ಆಗಿದೆ. ತಮ್ಮಲ್ಲಿ ಇನ್ನೊಂದು ಬೇಡಿಕೆ ಏನು ಅಂತಂದರೆ, ನನ್ನ ಮನವಿ ಏನು ಅಂತಂದರೆ, ತಮ್ಮ ಎಲ್ಲ ಮಕ್ಕಳು ಅಥವಾ ತಮ್ಮ ಇರೋ ನಮ್ಮ ಶಾಲೆಗೆ ಕಳಿಸ್ರಿ ಅಂತ ಹೇಳಿ. ಯಾಕಂದರೆ ಇಲ್ಲಿ ಇರುವಂಥ ಶಿಕ್ಷಕರು ಎಲ್ಲ ನುರಿತ ಶಿಕ್ಷಕರೇ, ಎಲ್ಲ CET ಪಾಸಾಗಿ ಬಂದಂಥ ಶಿಕ್ಷಕರೇ. ತಮ್ಮ ತಮ್ಮ ಸಬ್ಜೆಕ್ಟ್ನಲ್ಲಿ ಅಥವಾ ವಿಷಯದಲ್ಲಿ ಅತಿ ಹೆಚ್ಚು ಜ್ಞಾನವನ್ನು ಇರುವಂಥವ್ರು. ಹಾಗಾಗಿ ನಮ್ಮ ಶಾಲೆ ಶಿಕ್ಷಕರ ಕೊರತೆ ಇದ್ದರೂ ಕೂಡ ನಾವು ಅದನ್ನು ನೀಗಿಸಲಿಕ್ಕೆ ಇದು ಅತಿಥಿ ಶಿಕ್ಷಕರನ್ನು ತಗೊಂತೀವಿ. ಒಟ್ಟು ಶಿಕ್ಷಣದ ಪರವಾಗಿ ನಾವೆಲ್ಲ ಯಾವಾಗ್ಲೂ ನಮ್ಮ ಹೆಚ್ಚಿನ ಒಂದು ಕಾಳಜಿಯನ್ನು ವಹಿಸ್ತಾ ಇರ್ತೀವಿ. ಮಕ್ಕಳು ಬಹಳ ಏನಂತ ಹೇಳ್ತೀವಿ, ಬಹಳ ಕಡಿಮೆ ಅಂದರೆ ಭಾಳ ಬಡ ಮಕ್ಕಳು ಇಲ್ಲಿ ಬರ್ತಾ ಇರೋದ್ರಿಂದ ಅವರೆಲ್ಲ ಈಗ ಸಾಕಷ್ಟು ಮಕ್ಕಳು ಫಸ್ಟ್ ಜನ್ರೇಷನ್ ಅವರು ಶಿಕ್ಷಣ ಪಡಿತಿರುವಂಥವ್ರು ಮೊದಲನೇ ಜನ್ರೇಷನ್ ಇದು. ಭಾಳಷ್ಟು ತಂದೆ ತಾಯಿಗಳು ಓದಲಿಕ್ಕೆ ಬರಲಾರ್ದವ್ರು ಇದ್ದಾರೆ. ಅಂಥ ಮಕ್ಕಳು ನಮ್ಮ ಶಾಲೆಗೆ ಬರ್ತಾರೆ. ಹಾಗಾಗಿ ಸ್ವಲ್ಪ ಕಷ್ಟ ಆಗ್ತದೆ ಅವರನ್ನು ಮುಂದಕ್ಕೆ ತರಬೇಕು ಅಂತ ಹೇಳಿ ನಮ್ಮ ಪ್ರಯತ್ನ ಯಾವಾಗಲೂ ಇದ್ದೇ ಇರ್ತದೆ. ಈ ಥರ ನಿಮ್ಮ ಸಂಸ್ಥೆಯಿಂದ ನಮಗೆ ಯಾವಾಗಲೂ ತಮ್ಮ ಸಹಕಾರ ಇರಲಿ ಅಂತ ಹೇಳಿ ನಾನು ಈ ಮೂಲಕ ತಮ್ಮಲ್ಲಿ ಬೇಡ್ಕೊತೀನಿ. ಈ ಎರಡು ಮಾತುಗಳನ್ನು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಧನ್ಯವಾದ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.